ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ ನಾವು jayanagar 4th block ಗೆ ಶಾಪಿಂಗ್ ಬಂದಿದೀವಿ. ಫಸ್ಟ್ ಪ್ರೀತು ಮತ್ತೆ ಸೋನು ತಗೋಬೇಕು ಅಂತ ಅನ್ಕೊಂಡ್ರು, ಬಟ್ ನಾನು ತಗೋಬೇಕು ಅಂತ ಒಂದು ರೀಸನ್ ಗೆ ಶಾಪ್ ಮಾಡಕ್ ಬಂದಿದೀವಿ. ಏನೆಲ್ಲ ತಗೋತೀವಿ, ಏನ್ ಹೇಗಿದೆ, ಪ್ರೈಸಸ್ ಎಲ್ಲ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಶಾಪಿಂಗ್ ಹೇಗ್ ಮಾಡೋದು ಅಂತ ತೋರಿಸ್.
ಸೆಕೆಂಡ್ ಬ್ಲಾಕು ಸಖತ್ತಾಗಿ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಫೋರ್ತ್ ಬ್ಲಾಕ್ ಹೋಗಿ ಶಾಪಿಂಗ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ನಾನಿವಾಗ ಬಿಗ್ ಬಜಾರ್ ಹತ್ರ ಕತ್ರಗುಪ್ಪೆ ಹತ್ರ ಇದ್ದೀನಿ. ಆನ್ the way ನಾನು ಸೋನುನ ಪಿಕ್ ಮಾಡ್ಕೊಂಡು ಈಗ ಫೋರ್ತ್ ಬ್ಲಾಕ್ ಹೋಗ್ತಾ ಇದ್ದೀನಿ. ಮಧ್ಯದಲ್ಲಿ ಪೆಟ್ರೋಲ್ ಖಾಲಿಯಾಗಿ ನಾವು ಗಾಡಿ ತಳ್ಕೊಬರೋದನ್ನ ನೋಡೋಕ್ಕಾಗ್ದೇ ಯಾರೋ ನಮಗೆ ಸಹಾಯ ಮಾಡಿದ್ರು. ನಾವು ಪೆಟ್ರೋಲ್ನ ತಗೊಂಡು ಇವಾಗ ಫೋರ್ತ್ ಬ್ಲಾಕ್ ಕಡೆಗೆ ಹೊರಟಿದ್ದೀವಿ. ಆಲ್ರೆಡಿ ಪ್ರೀತು ಬಂದಿದ್ದಾಳೆ, ನೋಡ್ತಾ ಇರ್ಬೋದು ನೀವು. ನಾವು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಕಾರ್ನ್ ಇಟ್ಕೊಂಡು ನಿಂತಿದ್ದಾಳೆ, ತಿಂತಾ ಇದ್ದಾಳೆ.
ಎರಡ್ ಸಲ ಮೋಸ ಹೋಗಿದ್ದೀನಿ, ನೋಡೋಣ. ಬೇಡ, ನಂಬಿಕೆನೇ ಇಲ್ಲ ಮನ್ಸಿಗೆ. ನಾವು ಕೊಡ್ಲಿಲ್ಲ ಇವಾಗ. ಇವಾಗ ಎರಡ್ ಸಲ ತಗೊಂಡಿರೋ ಸ್ವೀಟು, ತಿಂತಿರೋದು ನಾವು. ಹೋಗೋಣ ಹೋಗೋಣ. ಜೋಳ ಏನು? ಕೋತಿ ಜೋಳ.
ಅಲ್ಲೆಲ್ಲ ಮಾತಾಡಿ ಒಳಗಡೆ ಶಾಪ್ ಒಳಗಡೆ ಎಂಟ್ರಿ ಆದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಶಾಪ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಘಮ ಘಮ ಅಂತ ಮಸಾಲೆ ಪುರಿ ಸ್ಮೆಲ್ ಬಂತು.
ಇಲ್ಲಿ ಬಟ್ಟೆ ನೋಡೋಣ ಅಂತ ಬಂದು ಹಂಗೆ ಮೂಗುಗೆ ಸ್ಮೆಲ್ ಬಂದು ಇವಾಗ ಆಲ್ರೆಡಿ ಆರ್ಡರ್ ಮಾಡಕ್ ಹೋಗಿದ್ದಾರೆ. ನೋಡೋಣ ಏನ್ ತಿನ್ನೋಣ ಅಂತ ನೋಡೋಣ.
ಇಲ್ಲಿ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಫಸ್ಟು ಶಾಪಿಂಗ್ ಮಾಡೋಕ್ಕಿಂತ ಮುಂಚೆ ಒಂದ್ ಪ್ಲೇಟ್ ನಾವು ಮಸಾಲೆ ಪುರಿ ತಗೊಂಡು ಟೇಸ್ಟ್ ಮಾಡಿ, ಸೊ ಎನರ್ಜಿ ಬರಬೇಕು ಅಂತ ಹೇಳಿ ನಾವು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಮುಗ್ಸಾದ ನಂತರ ನಾವು ಶಾಪಿಂಗ್ ಮಾಡೋದಕ್ಕೆ ಹೋದ್ವಿ. ನಾವು ಹೋಗಲ್ಲಿ ವಿಡಿಯೋ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಕರೆಂಟ್ ಹೊಟ್ಟೋಯ್ತು. ಫಸ್ಟ್ ವಿಡಿಯೋನೇ ಒಂಥರ ಹ್ಯಾಪಿ ಇರಲಿಲ್ಲ ನೋಡಿ, ಲೈಟ್ ಇಲ್ದಿರೋದಕ್ಕೆ ಯಾವುದು ಚೆನ್ನಾಗೂ ಕಾಣಿಸ್ತಿರ್ಲಿಲ್ಲ. ಸೊ ಹಂಗೂನು ನಮ್ಮ ಸೋನುನು ಅದರಲ್ಲಿ ಒಂದು ಡ್ರೆಸ್ನ ಪಿಕ್ ಮಾಡಿ ತಗೊಂಡ್ಲು. ಸೊ ಸ್ಲಿಪ್ಪರ್ಸ್ ಎಲ್ಲ ಸಖತ್ತಾಗಿತ್ತು, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೊ ನಾವು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಬರೋ ಮೂಮೆಂಟಲ್ಲಿ ಸಖತ್ತಾಗಿದೆ. ಸ್ಲಿಪ್ಪರ್ಸ್ ಮಾತ್ರ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಹಾಗೆ ಬಟ್ಟೆಗಳನ್ನ ನೋಡ್ಕೊಂಡು ಬರ್ತಾ ಇದ್ವಿ ಆನ್ the way. ಇವರಿಬ್ರು ಏನೋ ತರಲೆ ಮಾತಾಡ್ಕೊಂಡು ಬರ್ತಾ ಇದ್ರೆ ಏನು ಅಂತ ಕೇಳಿದ್ರೆ ಇವಾಗ ಹೇಳ್ತಾರೆ ನೋಡಿ. ಅದ್ರ ಮಧ್ಯದಲ್ಲಿ ಇವರೊಬ್ರು ಪಾಪ ವಿಡಿಯೋಗೆ ಹಾಯ್ ಮಾಡ್ತಿದ್ದಾರೆ.
ಹಾಯ್. ಸೊ ನಮ್ ಪಾಡಿಗೆ ನಾವು ವಿಡಿಯೋ ಮಾಡ್ತಿದ್ರೆ ಇವರಿಬ್ರು ಏನೋ ಡಿಸ್ಕಷನ್ ಮಾಡ್ತಿದ್ದಾರೆ.
ಏನಂದ್ಲು ಅಂದ್ರೆ, ಅಲ್ಲೆಲ್ಲ ಆ ಕಡೆ ಸುತ್ತ ನೋಡಿದ್ಲು, ನೋಡ್ಬಿಟ್ಟು ಇದೆಲ್ಲ ಇದೆ, ಇಷ್ಟ್ ಚೆನ್ನಾಗಿದೆ, ಆದ್ರೆ ದುಡ್ಡಿಲ್ಲ ಅಂತೆ.
ಪರ್ಚೇಸ್ ಬೇರೆ ಮಾಡಕ್ ಬರ್ಲಿಲ್ಲ.
ಹ್ಮ್.
ಅತಿ ಕಮ್ಮಿ ಬೆಲೆಯಲ್ಲಿ ಸಿಗ್ಬೇಕು ನಮ್ಗೆ.
ನಮ್ಮ ಪ್ರೀತು ತುಂಬ ಖುಷಿಯಾಗಿ ಹೋಗ್ಬಿಟ್ಟಿದ್ಲು. ಸೊ ಈಚೆ ಕರ್ಕೊಂಬಂದಿರೋದಕ್ಕೆ ಅವಳಿಗೆ. ಆಲ್ರೆಡಿ she is pregnant, 5 ತಿಂಗಳು ಪ್ರೆಗ್ನೆಂಟು. ಆದ್ರೆ ಹಂಗೂ ಅವಳ ಎನರ್ಜಿ ಸಖತ್ತಾಗಿತ್ತು. ಇಲ್ಲೂ ಅಷ್ಟೇ ಎಂಟ್ರಿ ಕೊಟ್ವಿ ಒಂದು ಶಾಪಿಗೆ. ಅಲ್ಲಿ 1000ಗೆ 4 ಟಾಪ್ಸ್ ಅಂತ ಇದ್ದಿದ್ದ ರೀಸನಿಗೆ ಬಂದ್ಲು ಒಳಗಡೆ. ಅದರಲ್ಲೂ ಏನಾದ್ರೂ ಒಂದೇ ಇರುತ್ತೆ ಅವಳದು.
ಹೋಗಿ
ರೈಟ್ ಹೋಗಿದ್ದು ಇದು ಅಂಗಡಿ ಒಳಗಡೆ ಬಂದ್ಬಿಟ್ಲಿ ಇವಳು.
ನೋಡಿ ಮೇಡಮ್, ಹೋಗಿ. ಇದು 300 ರೂಪಾಯಿ ಒಂದು. ಒಳಗಡೆ ಹೋಗಿ 1000ಕ್ಕೆ 5 ಟಾಪ್ ಇದೆ ನೋಡಿ. 1000ಕ್ಕೆ 5, 1000ಕ್ಕೆ 4, 1000ಕ್ಕೆ 3, ಕ್ಯಾಶ್ ಬ್ಯಾಕ್ 100.
ಟಾಪ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. 250, 300, 200 ವೆರೈಟಿ ವೆರೈಟಿ
ಕ್ಯಾಶ್ ಬ್ಯಾಕ್ 100 ಅಂದ್ರೆ ನೋಡಮ್ಮ.
ಅದು ಪಕ್ಕದಲ್ಲಿ ಪಕ್ಕ.
ಟಾಪ್ಸ್ಗಳಿತ್ತು. ಡಿಪೆಂಡ್ಸ್ ಆನ್ the ಮನಿ, ಅದ್ರ ಮೇಲಿರುತ್ತೆ ಹೇಗೆ ಯಾವ ಥರ ಅಂತ.
ಅವರು ನೋಡಿ, 1000ಕ್ಕೆ 5 ನೋಡಿ.
ಇದು ಮಧ್ಯದಲ್ಲಿ ಇವರಿಬ್ಬರು ಪ್ರಮೋಷನ್ ವಿಡಿಯೋ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡಿ ಅಂತ ಹೇಳಿ ಇನ್ನೇನೋ ಮಾಡ್ತಿದ್ರು.
ಗ್ಯಾರಂಟಿ ಇನ್ನೂ ಚೆನ್ನಾಗಿದೆ ನೋಡಿ. ಈ ತರ ಓವರ್ ಲಾಕ್ ಯಾರು ಕೊಡಲ್ಲ ಮೇಡಮ್ ಅವರ.
ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಆಗಿ ಸೆಕೆಂಡ್ ವಿಡಿಯೋ ಆಗ್ತಿದ್ದೀವಿ, ಆಲ್ರೆಡಿ ಪ್ರಮೋಷನ್ ವಿಡಿಯೋಗೆ ಹೋಗಿದ್ದಾರೆ.
ನಮ್ ಜಯನಗರ ಫ್ಯಾಷನ್ ಬಿಟ್ರೆ.
ಕೇಳಿ ಇವಳು.
ಇಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಟಾಪ್ಸ್ ಎಲ್ಲ. ಕಲರ್ ಕಾಂಬಿನೇಷನ್ಸು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಸೋನುಗೆ ಇದು ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳಿ ತಗೊಂಡಿದ್ದಾಳೆ.
ಇದಿಲ್ಲ. 2 3 4.
ಎಂ ಸೈಜ್, ಅದು ಎಂ ಸೈಜ್ ಮಾಡ್ಕೊ ನೀನೆ.
ಪಾಪ ಅದರಲ್ಲಿ ಮಿಸ್ಟೇಕ್ ಏನಾಗಿದೆ ಅಂದರೆ 250 ಇರೋ ಜಾಗದಲ್ಲಿ 200 ರುಪೀಸ್ ಜಾಗದಲ್ಲಿ ಆ ಟಾಪ್ ಬಂದ್ಬಿಟ್ಟಿದೆ.
ಯಾಕಂದ್ರೆ ನಿಮ್ ಇಷ್ಟ ಹಾಕ್ಬಿಟ್ಟಾರ
ಅವಳಿಗೊಂಥರ ಖುಷಿ ಆಗೋಯ್ತು.
ಅಂಗಡಿಯವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾಳೆ ಇವಳು.
ಬಟ್ ಅದ್ರಲ್ಲಿ ಬಕ್ರಾಗಿದ್ದು ಅವಳ ಅವರ ಅಂತ ಗೊತ್ತಾಗ್ಲಿಲ್ಲ. ಏಂತಕ್ಕೆ ಅಂದರೆ ಅವರೇ ಇಟ್ಟಿರಬಹುದು, ಅವ್ರು ಸುಮ್ಮನೆ ಹೇಳಿರ್ಬೋದು. ಬಟ್ ಆದರೆ ನಮ್ಮ ಪಾಪ ಸೋನು ತಗೊಂಡ್ಲು ಅದನ್ನ. ಇದು ಯಾವುದೋ ಮೂವಿಲಿ ಅನಂತ್ ನಾಗ್ ಅವ್ರು ಮಾಡ್ತಾರಲ್ಲ ಹಂಗಾಗಿತ್ತು ಅನ್ನೋ ಫೀಲ್ ನನಗಾಯ್ತು. ಟಾಪ್ಸ್ ಎಲ್ಲ ಚೆನ್ನಾಗಿದೆ ನೋಡಿ. ನಂಗೆ ಆ ಯೆಲ್ಲೋ ಆ್ಯಂಡ್ ವೈಟ್ ಕಲರ್ದೆಲ್ಲ ತುಂಬ ಚೆನ್ನಾಗಿತ್ತು. ಚೆನ್ನಾಗಿದೆ ನೋಡಿ. ಇದೆಲ್ಲ ನೋಡ್ಕೊಂಡು ಬಂದ್ವಿ. ಇದ್ರಲ್ಲಿ ಇನ್ನೊಂದ್ಸಲ ನಮ್ಮ ಸೋನು ಯೋಚನೆ ಮಾಡ್ತಿದ್ದಾಳೆ ಈ ಟಾಪ್ಸ್ ಎಲ್ಲ ಹೇಗಿದೆ ಅಂತ. ಅದಾದ ನಂತರ ಒಂದು 4-5 ಶಾಪ್ನ ಬಿಟ್ಟು ಚೆನ್ನಾಗಿ ಓಡಾಡ್ಸಿದ್ರು. ಅದೆಲ್ಲ ವಿಡಿಯೋಸ್ ಜಾಸ್ತಿ ಮಾಡಲಿಲ್ಲ. ಸೊ ಫೈನಲ್ ಆಗಿ 4ನೇ ಅಂಗಡಿಗೆ ಬಂದ್ವಿ. ಸೊ ನಮ್ಮ ಪ್ರೀತು ಇವಾಗ ಶಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಳೆ. ನಾನು ಏನೋ ಅನ್ಕೊಂಡಿದ್ದೆ ನಮ್ಮ ಪ್ರೀತುನ, ಎಲ್ಲ ವೆಕೇಶನ್ಗೆ ಏನೇನು ಬೇಕು ಕರೆಕ್ಟಾಗಿ ಒಂದು 2 ತಿಂಗಳಿರುವಂಥ ಫಂಕ್ಷನ್ಸ್ಗಳಿಗೆಲ್ಲ ಇವಾಗಲೇ ಬಟ್ಟೆಗಳು ತೊಗೊತಿದ್ದಾಳೆ. ನಾನಾದರೆ ನೆಕ್ಸ್ಟ್ ಹಿಂದಿನ ದಿನ ಹೋಗಿ ತಗೋತಿದ್ದೆ. ನಮ್ಮ ಪ್ರೀತು ಹಂಗಲ್ಲ, 4 ತಿಂಗಳಲ್ಲಿ ಯಾವ್ಯಾವ ಫಂಕ್ಷನ್ಸ್ ಇದೆಯೋ ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಥರ ಡ್ರೆಸ್ ತಗೊತಿದ್ದಾಳೆ. ಮತ್ತೆ ಬಟರ್ಫ್ಲೈ ಡ್ರೆಸ್ ಅಂತೂ ಸಖತ್ತಾಗಿತ್ತು. ನಮ್ಮ ಸೋನುಗೆ ಹೇಳ್ದೆ ತಗೋ ಅಂತ, ತಗೊಳ್ಳಿಲ್ಲ. ಎಲ್ಲ ರೇಗಿಸ್ತಾರೆ ಅಂದ್ಬಿಟ್ಟು ತಗೊಳ್ಳಿಲ್ಲ. <laughs> ಇವರಿಬ್ರು ಜೊತೆ ಬಂದು ನಾನು ಚೆನ್ನಾಗಿ ಶಾಪಿಂಗ್ ವಿಡಿಯೋ ಮಾಡಿದೆ, ನಂಗೆ ತುಂಬ ಖುಷಿ ಆಯಿತು. ಈ ಡ್ರೆಸ್ಗಳು ಅಷ್ಟೇ ನೋಡಿ, 4 ಜೊತೆ ಡ್ರೆಸ್ಗಳು ತಗೋಬೇಕು ಅಂತ ಹೇಳಿ ಡಿಸೈಡ್ ಆಯಿತು. 4 ಜನ ಬಂದಿದ್ದೀವಿ ಅಂತ. ಬಟ್ ಆದರೆ ಇನ್ನೂ ನಮ್ಮ ಅಕ್ಕ ಎಂಟ್ರಿ ಕೊಟ್ಟಿರಲಿಲ್ಲ. ಸೊ ಇದರಲ್ಲಿ ಈ ಕಲರು ಚೆನ್ನಾಗಿತ್ತು. ಅದಾದ್ಮೇಲೆ ನಾನು ಮತ್ತು ಸೋನು, ಪ್ರೀತು 3 ಜನನು ಒಂದೇ ಥರ ಡ್ರೆಸ್ನ ತಗೊಂಡ್ವಿ. ಆದಷ್ಟು ಚೆನ್ನಾಗಿರೋ ಡ್ರೆಸ್ಗಳನ್ನ ತುಂಬ ಚೆನ್ನಾಗಿ ಚೂಸ್ ಮಾಡ್ತಿದ್ದಿದ್ದು ಪ್ರೀತು ಮತ್ತು ಸೋನು. ನನಗೆ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಇಲ್ಲ, ಯಾಕೆಂದರೆ ನಮ್ಮ ಅಮ್ಮನೇ ಪ್ರತಿ ಸಲನೂ ತಗೊಳೋದು ನನಗೆ.
ಮರ್ಯಾದೆ ತೆಗಿತಾವಳು ನಿನ್ನ ಎಲ್ಲಾರ್ ಮುಂದೆ. ನೆಕ್ಸ್ಟ್ ಏನ್ ಬೇಕು? ಪಾಪ 2 ವರ್ಷದಿಂದ ಬೆಂಗಳೂರು ಕರ್ಕೊಂಡ್ ಬಂದ್ಬಿಟ್ಟು ಫಸ್ಟ್ ಟೈಮ್ ಈಚೆ ಕರ್ಕೊಂಡ್ ಬಂದಿರೋದಕ್ಕೂ ಅದಕ್ಕೂ ಯಾವ ಲೆವೆಲ್ ಖುಷಿ ಆಗ್ಬಿಟ್ಟವಳೆ. ಬಂದಿದ್ದಾಳೆ, ಬಟ್ 1 ಅವರ್ ಅಲ್ಲೇ ಹೊಟ್ಟೋಗಿದ್ಯಾ? 2 ವರ್ಷ ಆಯ್ತಾ ಬೆಂಗಳೂರಿಗೆ ಬಂದು?
ಹೇಗ ಅನ್ನಿಸ್ತಾ ಇದೆ ಪ್ರೀತು ಅವರೇ?
ತುಂಬಾ ಖುಷಿ ಆಯ್ತಿದೆ. ಅಲ್ಲಿಸ್ತಾ ಇರೋದು ಹೆಂಗ್ ಅನಿಸ್ತಾ ಇದೆ?
ಹೇಳಿ.
ತುಂಬಾ ಖುಷಿ ಆಯ್ತೈತೆ. ಅದ್ರಲ್ಲೂ ಕಮ್ಮಿ ಪ್ರೈಸ್ ಇದ್ಬಿಟ್ರೆ ಇನ್ನೂ ಖುಷಿ.
ಹೆಣ್ಮಕ್ಳಿಗೆ ಹೇಳ್ತೀವಲ್ಲ, ಅವ್ರು ಅನ್ಕೋತಾರೆ ಈ ಹೆಣ್ಮಕ್ಳು ಏನು ಬಂದಿರೋದು ಅಂತ ಕೇಳ್ಕೊತಿರ್ತಾರೆ. ಕಮ್ಮಿಗೆ ಸಿಗ್ಲಿ ಅಂತ ಕೇಳ್ಕೊತಿದ್ದಾಳೆ ನಮ್ಮ ಪ್ರೀತು. ಬಂದಿರೋದೇ ಫುಡ್ ಬ್ಲಾಗ್ಗೆ.
ಬಂದು ತಗೊಳಕ್ಕೆ ಅಂತ ಬಂದು ನಮ್ಮನ್ನ ಕರ್ಕೊಬಂದು ಅಂಗಡಿಲಿ ಮಾಡಿಸ್ತಾಳೆ ನೋಡಿ.
ದುಡ್ಡೆಲ್ಲ ಎಣಿಸ್ತಾ ಇದ್ದಾಳೆ ನಮ್ಮ ಪ್ರೀತು.
ಎಲ್ಲ ಪ್ಯಾಕಿಂಗ್ ಮಾಡ್ಸೋ ಲೆವೆಲ್ಗೆ ನಾನು ಒಂದು ತಗೋಬಾರ್ದು ಅಂತ ಬಂದಿದ್ದೆ, ನೋಡಿದ್ರೆ ತಗಸ್ಕೊಳಕ್ ಮಾಡ್ಬಿಟ್ರು.
ನೋಡಿ ಎಷ್ಟು ಕೊಟ್ಟರು ಸಾಕಾಗಲ್ಲ.
ನೋಡಿ ಒಂದ್ಸಲ ಆಮೇಲೆ ಅಲ್ಲ ಇದೆಯಾ ನೋಡಿ ಆಮೇಲೆ.
ಚೆನ್ನಾಗಿದೆ ಇದು ಎಲ್ಲ. 3 ಜನ ಒಂದೇ ತರ ತಗೊಂಡಿದೀವಿ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಇದ್ರಲ್ಲಿ ನಮಗೆ ಇನ್ನೊಂದು ಕಲರು ಇಷ್ಟ ಆಗಿತ್ತು, ಯೆಲ್ಲೋ ಕಲರು. ಬಟ್ ಆದರೆ ಅದು ಬೇಡ ಅನ್ನಿಸ್ತು. ಒಂದು ಜೊತೆನೆ ತಗೊಳಕೋದು ಬೇಡ ಅಂತ ಹೇಳಿ ಬಂದು ತಗೊಂಡಿದ್ದೆ ನಾನು. ಸೊ ಇನ್ನು ನನ್ನ ಡ್ರೆಸ್ ಹಾಕ್ತಿರೋದು ಮನೇಲಿ ಎಷ್ಟೊಂದಿದೆ. ಸೊ ಅದನ್ನೆಲ್ಲ ಫೈನಲ್ ಆಗಿ ಯಾವ್ದಾದ್ರು ವೆಕೇಶನ್ಸ್ಗಳಿಗೆ ಹಾಕಿ ನೆಕ್ಸ್ಟ್ ತಗೋಬೇಕು ಅನ್ನೋದೊಂದು ಐಡಿಯಾ ಇತ್ತು ನನಗೆ. ಬಟ್ ಅದೇ ಮಧ್ಯದಲ್ಲಿ ಇವ್ರು ಬಂದು ತಗೊಂಡಿದ್ದಾರೆ, ಒಂದೇ ಥರ ತಗೊಳ್ಳೋಣ ಅಂತ ಹೇಳಿದಾಗ 3 ಜನನೂ ಕೂಡ ತಗೊಂಡ್ವಿ.
ಯಾವ ಖುಷಿಗೆ ಇಷ್ಟೊಂದು ಪರ್ಚೇಸು? ನಮ್ಮ ಮಹೇಶ ಇನ್ನೂ ಕರೀದೇ ಇದ್ರು ಮದ್ವೆಗೆ ಬಟ್ಟೆ ತಗೋತಿರೋರು ಅಂತಂದ್ರೆ ನಾವುಗಳೇ.
ಇಲ್ಲ, ನಾನಲ್ಲ, ಇದು ಗ್ರೂಪ್ಗೆ ನಾನು ಜಾಯಿನ್ ಆಗಿಲ್ಲ.
ಕರೀದೇ ಇರೋ ಮದ್ವೆಗೆ ಇಷ್ಟು ಬೇಗ ಡ್ರೆಸ್ಗಳು ತಗೊಂಡಿದೀವಿ ನಾವು. ಪಾಪ ನಮ್ಮ ಮಹೇಶಂಗೆ ವಿಡಿಯೋ ನೋಡಿದಾಗ ಪಾಪ ಶಾಕ್ ಆಗ್ಬಿಡ್ತಾನೆ, ಬಟ್ ಕರೀತಾನೆ.
4th block ಬಂದು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡಿದ್ರೆ ಇನ್ನೂ ಇವರು ಪ್ಯಾಕ್ ಮಾಡಿ ಕೊಟ್ಟಿಲ್ಲ. ಪಾಪ ಪ್ರೀತು ದುಡ್ಡು ಇಟ್ಕೊಂಡು ಕಾಯ್ತಾ ಇದ್ದಾಳೆ ಕೊಡೋದಿಕ್ಕೆ. ಸೊ ಅವರು ಕಮ್ಮಿ ಮಾಡಲ್ಲ ಅಂತ ಇವರು ಬಿಡ್ತಿಲ್ಲ. ಸೊ ಫೈನಲ್ ಆಗಿ ಅವರೊಂದು 200 ರುಪೀಸ್ ಏನೋ ಕಮ್ಮಿ ಮಾಡಿದ್ರು ಅಷ್ಟೇ. ಸೊ ಇನ್ನು ಮಿಕ್ಕಿದೆಲ್ಲ ಅಮೌಂಟ್ ಕೊಟ್ಟು ಇವಾಗ ಹೊರಡ್ತಾ ಇದ್ದೀವಿ ನಾವಿವಾಗ. ಸೊ ಅದರಿಂದ ಈಚೆಗೆ ಬಂದ ತಕ್ಷಣ ಔಟ್ಸೈಡಿಗೆ ಬಂದರು. ನಮ್ಮ ಸೋನು ಇದರಲ್ಲೂ ಕೂಡ ಪರ್ಚೇಸ್ ಮಾಡೋದಕ್ಕೆ ಹೊರಟ್ಲು. ಪ್ಯಾಂಟ್ ನೋಡಿದ್ಲು, ಪ್ಯಾಂಟ್ ಚೆನ್ನಾಗಿದೆಯಾ ಅಂತ. ಸೊ ಅದೆಲ್ಲ ನೋಡಿ ಇಷ್ಟೆಲ್ಲ ಶಾಪ್ ಮಾಡಿದ್ವಿ ನಾವು. ಶಾಪಿಂಗ್ ಬಂದು ಈಚೆ ಎಲ್ಲ ನಾನು ನೋಡೇ ಇರಲಿಲ್ಲ, ಬಟ್ ಆಲ್ರೆಡಿ ನಮ್ಮದು ಶಾಪಿಂಗ್ ಮುಗ್ದೋಯ್ತು. ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇಷ್ಟು ಪರ್ಚೇಸ್ ಮಾಡಿದ್ವಿ. ಟೋಟಲ್ ಒಂದು 8,500-9,000 ರೂಪಾಯಿ ಪರ್ಚೇಸ್ ಮಾಡಿದ್ವು. ಮೂರು ಜನ ಸೇರಿ ಒಂದು 8,500 ರೂಪಾಯಿವರೆಗೂ ಪರ್ಚೇಸ್ ಮಾಡಿದ್ವಿ. ವಿಡಿಯೋ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾಳೆ ಪಾಪ, ತಗೊಳ್ಳ ಬೇಡವಾ ಅಂತ. ನೋಡಿ ಎಲ್ಲ ಬಟ್ಟೆಗಳು ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ತುಂಬ ದಿನ ಆದ್ಮೇಲೆ ನಾನು ಬಂದಿದ್ದು, ಬಟ್ ತುಂಬ ಚೆನ್ನಾಗಿತ್ತು. 4th ಬ್ಲಾಕಲ್ಲಿ ಆಫ್ಟರ್ ಲಾಂಗ್ ಟೈಮ್ ಪರ್ಚೇಸ್ ಮಾಡಕ್ಕೆ ಬಂದಿದ್ದೀವಿ ಅಂದರೆ ಹಾಗೆ ಎಂಜಾಯ್ ಕೂಡ ಮಾಡಿದ್ದೀವಿ, ಪರ್ಚೇಸು ಮಾಡಿದ್ದೀವಿ. ಅದರಲ್ಲಿ ಎಸ್ಪೆಷಲಿ ನಮ್ಮ ಸೋನು ಆ್ಯಂಡ್ ನಮ್ಮ ಪ್ರೀತು. ನಂಗೆ ಅಷ್ಟೊಂದು ಪರ್ಚೇಸ್ ಎಲ್ಲ ಮಾಡೋದಕ್ಕೆ ಬರಲ್ಲ, ಬಟ್ ಅವರಿಬ್ಬರೇ ಪರ್ಚೇಸ್ ಮಾಡಿ ಇದು ಮಾಡಿ.
ಸೊ ಫೈನಲಿ ಎಲ್ಲ ಶಾಪಿಂಗ್ ಮುಗ್ದಿದೆ. ಸೊ ಇವರಿಬ್ರು ಇಲ್ಲಿ ರೆಡಿ ಇದ್ದಾರೆ. ಸೊ ಏನೆಲ್ಲ ತಗೊಂಡಿದ್ದಾರೆ ನೋಡಿ, ಶಾಪ್ ಮಾಡಿದ್ದಾರೆ. ಹೇಗಿತ್ತು?
ಚೆನ್ನಾಗಿತ್ತು, ಬಟ್ ದುಡ್ಡ ಕಮ್ಮಿ ತಂದ್ಬಿಟ್ಟು ಜಾಸ್ತಿ ಶಾಪಿಂಗ್ ಮಾಡಿ ಸಾಲಗಾರ ಆಗ್ಬಿಟ್ಟಿದೀವಿ. ಏನು ಮಾಡಕ್ಕಾಗಲ್ಲ.
ಇವಾಗ ಶಾಪಿಂಗ್ ಎಲ್ಲ ಮುಗ್ದಿದೆ, ನೋಡ್ತಾ ಇದ್ದೀರಾ. ಸೊ ತುಂಬಾ ಚೆನ್ನಾಗಿದೆ jayanagar 4th block ಅಲ್ಲಿ ಪ್ರತಿಯೊಂದು ಕಲೆಕ್ಷನ್ಸ್ ಪ್ರತಿಯೊಂದನ್ನು ಕೂಡ.
ಆದ್ರೆ ಒಬ್ರು ಮುಖ್ಯವಾಗಿರೋ ಗಣ್ಯ ವ್ಯಕ್ತಿ ಬರ್ತಿದ್ರು, ಅವ್ರಿನ್ನೂ ಯಾವ್ದೋ ಕಾಂಪ್ಲೆಕ್ಸ್ ಅನ್ಕೊಂಡ್ ಯಾವ್ದೋ ಕಾಂಪ್ಲೆಕ್ಸ್ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೋಸ್ಕರ ವೇಟಿಂಗ್. ಬರ್ತಾರೆ ಇನ್ನೊಂದ್ 5 ನಿಮಿಷ 10 ನಿಮಿಷ ತೋರಿಸ್ತೀವಿ ಅವ್ರು ಯಾರು ಅಂತ.
ನಮ್ ಶಾಪಿಂಗ್ ಎಲ್ಲ ಮುಗ್ದಿದೆ. ನಮ್ಮ ಅಕ್ಕ ಪಾಪ ಇನ್ನೂ ಬಂದೇ ಇಲ್ಲ. ಸೊ ಬನಶಂಕರಿ ಫೋರ್ತ್ ಶಾಪಿಂಗ್ ಮಾಲ್ ಹೋಗಿದ್ದಾರೆ. ಗಂಟೆಗೆ 11 o'clock ಹೇಳಿದ್ವಿ, ಅದಾದ್ಮೇಲೆ 1 o'clock postpone ಮಾಡಿದ್ವಿ. ಮೇಡಮ್ ಇವಾಗ ಎಂಟ್ರಿ, 3 o'clock entry ಕೊಟ್ಟಿರೋದಕ್ಕೆ ನಾವೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟಿದೀವಿ.
ಶಾಪಿಂಗ್ ಮುಗಿಸ್ಬಿಟ್ಟಿದ್ದಾರೆ. ಲಾಸ್ಟ್ ಫೈನಲ್ ಟಚ್ ಏನೇನ್
ಅಪ್ಪ ಅಪ್ಪ, ನನ್ನನ್ ಬಿಟ್ಬಿಟ್ಟು ಶಾಪಿಂಗ್ ಮಾಡಿದಿರಲ್ಲ, ನನ್ನನ್ ಬಿಟ್ಬಿಟ್ಟು ಶಾಪಿಂಗ್ ಮಾಡಿದಿರಲ್ಲ ಅಂತ. ಮತ್ತೆ ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ ಅದೇ ಪ್ಲೇಸಸ್ ಹೋಗೋಣ.
ನಮ್ಮ ಅಕ್ಕ ಹೇಳ್ದ ಹಾಗೆ ತಿರ್ಗಾ ಕಾಂಪ್ಲೆಕ್ಸ್ ಒಳಗಡೆ ಕರ್ಕೊಬಂದು ಎಲ್ಲ ಶಾಪ್ನ ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಳಗಡೆ ಎಂಟ್ರಿ ಕೊಟ್ವಿ. ನಾನು, ಸೋನು, ಪ್ರೀತು ಹಾಗೂ ಅಕ್ಕ ಮೂರು ಜನನು ಕೂಡ ಶಾಪಿಂಗ್ ಒಳಗಡೆ ಎಂಟ್ರಿ ಕೊಟ್ವಿ. ಇಲ್ಲೆಲ್ಲ ನೋಡೋಷ್ಟೊತ್ತಿಗೆ ಜುವೆಲ್ರೀಸ್ ಎಲ್ಲ ನೋಡ್ತಾ ಇದ್ವಿ. ಜುವೆಲ್ರೀಸ್ ಎಲ್ಲ ಸಖತ್ತಾಗಿತ್ತು. ಸೊ ಮೊದಲಿಗೆ ಯಾಕೋ ಹೊಟ್ಟೆ ಹಸಿತಾ ಇತ್ತು ಅನ್ನೋ ಕಾರಣಕ್ಕೆ ನಾವಿವಾಗ ಉಪಹಾರ ದರ್ಶಿನಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಬೇಡ ಇವರು.
ಸೊ ಫೈನಲಿ ನಾವ್ ಇವಾಗ ಊಟಕ್ಕೆ ಬಂದ್ವಿ. ಅದ್ರ ಊಟದ ಮಾಡೋದಕ್ಕೆ ಆಗ್ತಿಲ್ಲ, ಯಾಕೆಂದ್ರೆ ಇಲ್ಲಿ ಕ್ಯೂ ಜಾಸ್ತಿ ಇದೆ. ಸೊ ನಾನು, ನಮ್ ಪ್ರೀತು, ನಮ್ಮ ಅಕ್ಕ ಹಾಗೆ ಸೋನು. ಸೊ ಊಟಕ್ ಬಂದು ನಿರಾಶೆ ಆಗಿ ಹೋಗ್ತಾ ಇದೀವಿ ವಾಪಸ್ಸು. ಸೊ ಸ್ಟ್ರೀಟ್ ಫುಡ್ ಅಲ್ಲಿ ಏನಾದ್ರು ತಗೊಂಡು ತಿನ್ಕೊಂಡು ಹೋಗೋಣ ಅಂತ. ಅಲ್ಲಿ ಮಾವಿನಕಾಯಿ ಕಾಣಿಸ್ತಾ ಇದೆ, ನೋಡೋಣ. ಮಾವಿನಕಾಯಿ ಮಸಾಲ ಹಾಕ್ಸ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡಿ.
ಉಪಹಾರ ದರ್ಶಿನಿ ಮುಂದೆ ಜ್ಯುವೆಲ್ರಿ ಇದನ್ನ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಸೊ ನನ್ನ ಮ್ಯಾಚಿಂಗ್ ಡ್ರೆಸ್ಸಿಗೆ ಯಾವ್ದು ಬೇಕು ಅಂತ ಹೇಳಿ ನೋಡ್ಕೊಂಡು ತಗೊಂಡೆ. ಅಷ್ಟರಲ್ಲಿ ನಮ್ಮ ಅಕ್ಕ ಎಂಟ್ರಿ ಕೊಟ್ಲು. ಆ ಟೈಮಲ್ಲಿ ನಮ್ಮ ಪ್ರೀತು ಪಾಪ ತಲೆ ಸುತ್ತಿತ್ತು. She is 5 months pregnant. ನಾವು ಅವಳ ಬಗ್ಗೆ ಯೋಚನೆ ಮಾಡಲಿಲ್ಲ, ಊಟ ಸ್ವಲ್ಪ ಲೇಟ್ ಆಗಿದ್ದ ಕಾರಣಕ್ಕೆ. ಸೊ ಅವಳಿಗೆ ಸ್ವಲ್ಪ ಇದಾಗಿತ್ತು. ಅದಾದ್ಮೇಲೆ ಬಂದ ತಕ್ಷಣ ನೂಡಲ್ಸು ಹಾಗೆ ಗೋಬಿ, ಬೇಲ್, ಫ್ರೈಡ್ ರೈಸ್ ತಗೊಂಡ್ವಿ ನಾಲ್ಕು ಜನನೂ ಕೂಡ.
ಕಾಯೋಷ್ಟು ಪೇಷನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ ಗೋಬಿ, ನೂಡಲ್ಸು, ಫ್ರೈಡ್ ರೈಸು ಇದನ್ನ ತಿಂತಾ ಇದ್ದೀವಿ. ಅಂಡ್ ಟೇಸ್ಟ್ ಚೆನ್ನಾಗಿದೆ. ಎವ್ರಿ ಡೇ ಅಥವಾ ಎವ್ರಿ ಟೈಮ್ ಹೋಟೆಲಲ್ಲೇ ತಿನ್ಬೇಕು ಅಂತ ಏನಿಲ್ಲ. ಎಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೋ, ಎಲ್ಲಿ ಕ್ಲೀನ್ ಆಗಿರುತ್ತೋ ಅಲ್ಲಿ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಹೇಗಿದೆ ಟೇಸ್ಟ್?
ಹಸಿವ್ರಿಗೆ ಎಲ್ಲಾನು ಚೆನ್ನಾಗಿರುತ್ತೆ. ಟೇಸ್ಟ್ ನೋಡು.
ತುಂಬಾ ಉಂಗುರಗಳನ್ನ ಹಾಕೊಂಡಿದ್ದಾರೆ. ಸೊ 1 2 3 4 5, ಮಿನಿಮಮ್ 5-5 ಗ್ರಾಮ್ ಅಂದ್ರೂ 1.5 ಲಕ್ಷ ರೂಪಾಯಿ ಗಾಸೈತೆ. ಓಕೆ, ಬಾಯ್, ಯಾರು ಸಿಗೋಣ. Bye Sonu, bye Preethu, bye bye guys.
Next vlog ಅಲ್ಲಿ.
ಬಾಯ್ ಬಾಯ್. ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಸೊ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ಅರ್ಧದಿಂದ ಬರ್ತೀನ, ಫುಲ್ಲಿಂದ ಬರ್ತೀನ ಅಂತ ನೋಡಿ, ಅಥವಾ ಬರೋದೇ ಇಲ್ವಾ ಅಂತ ನೋಡಿ. ಆದ್ರೆ ನೆಕ್ಸ್ಟ್ ವ್ಲಾಗ್ ಬರ್ಬೋದು. ಸೊ ಅಲ್ಲಿವರೆಗೂ keep watching Arunridhi YouTube channel. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.